ಹಾಯ್ ಫ್ರೆಂಡ್ಸ್, ನಾನಿವತ್ತು ಹಸಿಮೆಣಸಿನ್ಕಾಯಿ ಬೇಳೆ ಸಾಂಬಾರು ಮಾಡೋದು ತೋರಿಸ್ತಾ ಇದ್ದೀನಿ. ಹುಣಸೆಹಣ್ಣನ್ನು ನೆನೆಸ್ತಾ ಇದ್ದೀನಿ. ಈಗ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲವನ್ನು ಒಗ್ಗರಣೆ ಹಾಕ್ತಾಯಿದ್ದೀನಿ. ನಂತರ ನಾನು ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೀನಿ. ಟೊಮಾಟೊ ತಗೊಂಡೆ. ಈಗ ಟೊಮಾಟೊ ಬೇಗ ಬೇಯಲಿ ಅಂತ ಸ್ವಲ್ಪ ಉಪ್ಪು ಸಹ ಹಾಕ್ತಾಯಿದ್ದೀನಿ. ನಂತರ ಸಾಂಬಾರು ಪೌಡ್ರು ಸಹ ಹಾಕ್ತಾಯಿದ್ದೀನಿ. ಎಲ್ಲವನ್ನು ಹಿಂಗೆ ಬೆಂದಾದಮೇಲೆ ಹುಣಸೆಹಣ್ಣನ್ನು ನೀರನ್ನು ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ನೀರು ಹಾಕಿದ ಮೇಲೆ ಚೆನ್ನಾಗಿ ಬೆಂದು ಮಸಾಲೆ ಥರ ಫುಲ್ ಈ ರೀತಿ ಆಗಬೇಕು. ಇಷ್ಟು ಹೀಗೆ ಆದಮೇಲೆ ಬೇಳೆಯನ್ನು 4 ವಿಸಲ್ ಬಿಟ್ಟಿದ್ದೆ, ಅದನ್ನು ಈಗ ಮಸಿತಾ ಇದ್ದೀನಿ. ಮಸ್ತಾದಮೇಲೆ ಮಸ್ತಿರೋ ಬೇಳೆನ ಪಾತ್ರೆಗೆ ಸುರಿತಾ ಇದ್ದೀನಿ. ಈಗ ಸಾಂಬಾರು ಸೊಪ್ಪನ್ನು ಹಾಕಿ ಕುದ್ದಾದಮೇಲೆ ಸಾಂಬಾರನ್ನು ತುಂಬ ಟೇಸ್ಟಿಯಾಗಿರುತ್ತೆ. Thank you for watching.